ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆಯೇ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಎಳ್ಳಿನ ಚಕ್ಕಿನ ಮಾಡಿದ್ದೀನಿ. ಈ ರೀತಿ ಎಳ್ಳಿನ ಚಕ್ಕಿನ ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಎಳ್ಳಿನ ಚಕ್ಕಿನ ಮಾಡ್ಕೊಳ್ಳೋದಿಕ್ಕೆ ನಾನಿಲ್ಲಿ ಈ ಥರ ಬಟ್ಲಲ್ಲಿ ಒಂದು ಬಟ್ಲಷ್ಟು ಎಳ್ಳನ್ನು ತಗೊಂಡಿದ್ದೀನಿ. ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಎಳ್ಳನ್ನು ಹುರ್ಕೊಳ್ಳಿ. ಎಳ್ಳನ್ನು ಜಾಸ್ತಿ ಕೆಂಪಾಗೋವರೆಗೂ ಹುರ್ಕೊಳ್ಳೋದಿಕ್ಕೆ ಹೋಗಬೇಡಿ, ಆ ಥರ ಹುರ್ಕೊಂಡ್ರೆ ಕಹಿ ಬರುತ್ತೆ. ಇವಾಗ ಎಳ್ಳು ಒಂದು ಸ್ವಲ್ಪ ಚಟಪಟ ಅಂತ ಹೇಳಿ ಸಿಡಿತಾ ಇದೆ. ಎಳ್ಳು ಹುರಿದಾಗಿದೆ. ನಾನು ಸ್ಟೌವನ್ನು ಆಫ್ ಮಾಡ್ಕೊಳ್ತೀನಿ. ಇವಾಗ ನಾನಿಲ್ಲಿ ಒಂದು ಮಣೆನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಚ್ಚಿಬಿಟ್ಟು ಈ ರೀತಿ ಸ್ಪ್ರೆಡ್ ಮಾಡಿ ಇಟ್ಕೊಳ್ತೀನಿ. ಇವಾಗ ಒಂದು ಪ್ಯಾನ್ಗೆ ನಾನು ಯಾವ ಬಟ್ಲಲ್ಲಿ ಎಳ್ಳನ್ನು ತಗೊಂಡಿದ್ನಲ್ಲ ಅದೇ ಬಟ್ಲಲ್ಲೇ ಒಂದು ಬೌಲಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ. ಇವಾಗ ನಮಗೆ ಬೆಲ್ಲ ಕರಗ್ಬಿಟ್ಟು ಅದು ಕಟ್ ಅಂತ ಹೇಳಿ ನಮಗೆ ಅನ್ಬೇಕು. ಇದೆಲ್ಲ ಕರಗಿದ ಮೇಲೆ ಅಲ್ಲಿವರೆಗೂ ಅಂತ ಹೇಳಿದರೆ ಇದನ್ನು ಇದೇ ರೀತಿ ಕೈ ಆಡಿಸ್ಕೊಳ್ತಾ ಇರಿ. ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಶೇಂಗಾ ಚಕ್ಕಿ ಮತ್ತು ಡ್ರೈ ಫ್ರೂಟ್ಸ್ ಚಕ್ಕಿನ ಮಾಡೋದು ಹೇಗೆ ಅಂತ ಹೇಳಿ ತೋರಿಸಿದ್ದೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋನ ನೋಡಿ. ಇವಾಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಚಳಿ ವಾತಾವರಣದಲ್ಲಿ ಬಾಡಿ ಎಲ್ಲ ಡ್ರೈ ಆಗಿರುತ್ತೆ. ಅದಕ್ಕೋಸ್ಕರ ಎಣ್ಣೆ ಅಂಶ ಬೇಕು ಅಂತ ಹೇಳಿದ್ರೆ ಈ ರೀತಿ ಶೇಂಗಾ ಮತ್ತು ಅಥವಾ ಎಳ್ಳು ಈ ರೀತಿ ಏನಾದರೂ ತಿನ್ನೋದ್ರಿಂದ ನಮಗೆ ಅದರಲ್ಲಿರೋ ಎಣ್ಣೆ ಅಂಶ ನಮ್ಮ ಬಾಡಿಗೆ ಹತ್ಕೊಳ್ಳುತ್ತೆ. ಇವಾಗ ಒಂದು ಮೂರಿಂದ ನಾಲ್ಕು ನಿಮಿಷ ಆಗಿದೆ. ಬೆಲ್ಲ ಪಾಕ ಬಂದಿದೋ ಇಲ್ಲೋ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲ್ಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಬೆಲ್ಲದ ಪಾಕನ ನೀರೊಳಗಡೆ ಹಾಕ್ಕೊಳ್ಳಿ. ಈ ರೀತಿ ಬೆಲ್ಲ ಗಟ್ಟಿಯಾಗಿ ಬರಬೇಕು. ಹಾಗೇನೆ ಈ ರೀತಿ ನಮಗೆ ಶಬ್ದ ಬರಬೇಕು, ಅಂದರೆ ಅದು ಪಾಕ ಬಂದಿದೆ ಅಂತ ಹೇಳಿಬಿಟ್ಟು. ಇವಾಗ ನಾನು ಸ್ಟೌವನ್ನು ಆಫ್ ಮಾಡ್ಕೊಳ್ತೀನಿ. ಹಾಗೆ ಹುರಿದು ಹುರಿದು ಇಟ್ಕೊಂಡಿರುವಂತಹ ಎಳ್ಳನ್ನು ಹಾಕ್ಕೊಂಡು ಬೆಲ್ಲದ ಪಾಕದೊಳಗಡೆ ಮಿಕ್ಸ್ ಮಾಡ್ಕೊಳ್ಳಿ.
ಇವಾಗ ನಾನು ಆವಾಗಲೇ ಏನು ಮಣಿಗೆ ತುಪ್ಪನ ಹಚ್ಬಿಟ್ಟು ಇಟ್ಕೊಂಡಿದ್ನಲ್ಲ, ಆ ಮಣೆ ಒಳಗಡೆ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಒಂದು ಲಟ್ಟಣಿಗೆ ತೊಗೊಂಡಿದ್ದೀನಿ, ಅದಕ್ಕೂ ಸಹ ನಾನು ಒಂದು ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ತೆಳ್ಳಗೆ ಬೇಕು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಜಾಸ್ತಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಬಿಸಿಯಾಗಿರುವಾಗಲೇ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು, ತಣ್ಣಗಾದ್ಮೇಲೆ ಅದು ಸ್ಪ್ರೆಡ್ ಆಗೋದಿಲ್ಲ. ಎಲ್ಲ ಕಡೆನೂ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ನಾವು ಈ ರೀತಿ ಕಟ್ ಮಾಡ್ಕೋಬೇಕು. ಈ ರೀತಿ ಬಿಸಿಯಾಗಿರುವಾಗಲೇ ನಾವು ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಅದು ಡ್ರೈ ಆದಮೇಲೆ ನಮಗೆ ಪೀಸ್ಗಳು ತುಂಬ ಚೆನ್ನಾಗಿ ಬರ್ತವೆ. ಇವಾಗ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ತಣ್ಣಗಾಗೋದಕ್ಕೆ ಬಿಡಿ. ಇವಾಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗಿದೆ, ಇದು ನಮಗೆ ತಣ್ಣಗಾಗಿದೆ. ನಾವು ಆವಾಗಲೇ ಈ ರೀತಿ ಎಲ್ಲ ಮಾರ್ಕ್ ಮಾಡಿರೋದ್ರಿಂದ ಪೀಸ್ಗಳು ಈಸಿಯಾಗಿ ಬರುತ್ತೆ. ನೀವು ಪೀಸ್ ಮಾಡ್ಬೇಕಾದ್ರೆ ನಾವು ಯಾವ ಸೈಜಲ್ಲಿ ಅಂತ ಬೇಕೋ ಆ ಸೈಜಲ್ಲಿ ಮಾಡಿಕೊಂಡು ನಾವು ಈಸಿಯಾಗಿ ತೆಕ್ಕೋಬೋದು. ನೀವು ಸ್ವಲ್ಪ ದೊಡ್ಡವು ಬೇಕು ಅಂದರೆ ಕಟ್ ಮಾಡ್ಕೊಳ್ಳುವಾಗ ಒಂದು ಸ್ವಲ್ಪ ದೊಡ್ಡವು ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಈ ರೀತಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಮಗೆ ಎಳ್ಳಿನ ಚಕ್ಕಿ ರೆಡಿಯಾಗಿದೆ.